ವಿಮಾನ ಅಪಘಾತದಲ್ಲಿ ಮಹಾರಾಷ್ಟ್ರ ಉಪಮುಖ್ಯಮಂತ್ರಿ ಅಜಿತ್ ಪವಾರ್ ನಿಧನರಾಗಿದ್ದಾರೆ. ಮಹಾರಾಷ್ಟ್ರ ರಾಜಕೀಯದ ಪ್ರಮುಖ ನಾಯಕರಾಗಿದ್ದವರು ನ್ಯಾಷನಲಿಸ್ಟ್ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾಗಿದ್ದು, ಹಲವು ಬಾರಿ ಬಾರಾಮತಿ ಕ್ಷೇತ್ರವನ್ನು ಪ್ರತಿನಿಧಿಸಿದ್ದಾರೆ. ಹಣಕಾಸು ಯೋಜನೆ ಮತ್ತು ಗ್ರಾಮೀಣ ಅಭಿವೃದ್ಧಿ ಕ್ಷೇತ್ರಗಳಲ್ಲಿ ಅವರ ಪಾತ್ರ ಮಹತ್ವದ್ದಾಗಿತ್ತು. ಮುಂದಿನ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು ಹಾಗೂ ರಾಜ್ಯ ಬಜೆಟ್ ಮಂಡನೆಗೆ ಅವರು ಪ್ರಮುಖ ನಾಯಕರಾಗಿದ್ದರು. ಇವರ ನಿಧನದಿಂದ ಇಡೀ ದೇಶವೇ ಕಂಬನಿಗೊಳಗಾಗಿದೆ. ಮಹಾರಾಷ್ಟ್ರ ರಾಜಕೀಯದಲ್ಲಿ ಅಪಾರ ಪ್ರಭಾವ ಹೊಂದಿದ ನಾಯಕನಾಗಿ ಗುರುತಿಸಿಕೊಂಡಿದ್ದ ಅಜಿತ್ ಪವಾರ್ ತಮ್ಮ ನಿರ್ಣಾಯಕ ನಾಯಕತ್ವ ಮತ್ತು ಆಡಳಿತದ ದೃಷ್ಟಿಕೋನದಿಂದ ರಾಜ್ಯದ ಆಡಳಿತಕ್ಕೆ ವರ್ಷಗಳ ಕಾಲ ದಿಕ್ಕು ನೀಡಿದವರು. ಅಜಿತ್ ಪವಾರ್ ಅಗಲಿಕೆ ಕೇವಲ ಒಬ್ಬ ರಾಜಕಾರಣಿಯ ಅಗಲಿಕೆಯಾಗಿಲ್ಲ, ಅದು ಮಹಾರಾಷ್ಟ್ರದ ಸಾರ್ವಜನಿಕ ಜೀವನದಲ್ಲಿ ಒಂದು ಯುಗದ ಅಂತ್ಯವನ್ನೇ ಸೂಚಿಸುತ್ತದೆ. ಬಡವರ ಕಲ್ಯಾಣ, ಗ್ರಾಮೀಣ ಅಭಿವೃದ್ಧಿ ಮತ್ತು ಆಡಳಿತಾತ್ಮಕ ಶಿಸ್ತು ಈ ಕ್ಷೇತ್ರಗಳಲ್ಲಿ ಅವರ ಕೊಡುಗೆಗಳು ಅನೇಕರ ಜೀವನಕ್ಕೆ ಸ್ಪರ್ಶ ಮೂಡಿವೆ. ಯಾವ ರಾಜಕೀಯ ಬಣವಾಗಿರಲಿ, ಸಾರ್ವಜನಿಕ ಜೀವನದಲ್ಲಿ ಸೇವೆ ಮಾಡಿದ ವ್ಯಕ್ತಿಯ ಸ್ಥಾನವನ್ನು ಯಾರೂ ತುಂಬಲಾರರು. ಅಜಿತ್ ಪವಾರ್ ಅವರಂತಹ ನಾಯಕನ ಕೊರತೆ ರಾಜಕೀಯ ಗಡಿಗಳನ್ನು ಮೀರಿದ ನೋವಾಗಿದೆ. ಈ ದುಃಖದ ಕ್ಷಣದಲ್ಲಿ ಇವರ ಕುಟುಂಬಕ್ಕೆ, ಬೆಂಬಲಿಗರಿಗೆ ಮತ್ತು ಮಹಾರಾಷ್ಟ್ರದ ಜನತೆಗೆ ನಮ್ಮ ಸಂತಾಪಗಳು. ಅಜಿತ್ ಪವಾರ್, ನಿಮ್ಮ ಸೇವೆ ಸದಾ ಸ್ಮರಣೀಯವಾಗಿರುತ್ತದೆ.